ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಶಾಸನಗಳ ಗಣಿ ಎಂದೇ ಖ್ಯಾತವಾಗಿರುವ ಕರ್ನಾಟಕ ಈಗ ಮತ್ತೊಂದು ಸಾವಿರ ವರುಷಗಳಷ್ಟು ಹಳೆಯ ವೀರಗಲ್ಲು ದೊರೆತಿದೆ. ಶಿಡ್ಲಘಟ್ಟದಲ್ಲಿ ಪತ್ತೆಯಾದ ಅಪರೂಪದ ಗಂಗರ ಕಾಲದ ವೀರಗಲ್ಲುಗಳು ಕನ್ನಡಿಗರ ಪ್ರಾಚೀನತೆಯನ್ನು ಪ್ರಶ್ನಿಸುವ ಅಯೋಗ್ಯರಿಗೆ ಸಾವಿರ ವರ್ಷಗಳ ಇತಿಹಾಸದ ಅನಾವರಣ. ಕನ್ನಡ ಕರ್ನಾಟಕ ಇತಿಹಾಸ ಪ್ರಿಯರಿಗೆ ರೋಮಾಂಚನಕಾರಿ ಸುದ್ದಿ. ನಮ್ಮ ಹೆಮ್ಮೆಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಗ್ರಾಮದ ಹೊರವಲಯದಲ್ಲಿ ಸುಮಾರು 9ರಿಂದ 10ನೇ ಶತಮಾನದ ಗಂಗರ ಕಾಲಕ್ಕೆ ಸೇರಿದ ಮೂರು ಅಪರೂಪದ ವೀರಗಲ್ಲುಗಳನ್ನು ಪತ್ತೆ ಹಚ್ಚಲಾಗಿದೆ. ಇದು ಕರ್ನಾಟಕದ ಇತಿಹಾಸಕ್ಕೆ ಮತ್ತೊಂದು ಮಹತ್ವದ ಸೇರ್ಪಡೆ. ಪುರಾತತ್ವ ಇಲಾಖೆಯಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಗ್ರಾಮವಾರು ಸರ್ವೆ ಕಾರ್ಯಕ್ಕೆ ಆಗಮಿಸಿದ್ದ ಶಾಸನ ತಜ್ಞ ಕೆ ಧನಪಾಲ್ ಅವರು, ಸ್ಥಳೀಯರಾದ ಎ ಎಂ ತ್ಯಾಗರಾಜ್ ಮತ್ತು ಅರುಣ್ ಕುಮಾರ್ ಅವರ ಸಹಕಾರದೊಂದಿಗೆ ಈ ಐತಿಹಾಸಿಕ ವೀರಗಲ್ಲುಗಳನ್ನು ಬೆಳಕಿಗೆ ತಂದಿದ್ದಾರೆ. ವೀರಗಲ್ಲುಗಳ ಮಹತ್ವ ಮತ್ತು ಗಂಗರ ಕುಂಭದ ಚಿಹ್ನೆ. ಪತ್ತೆಯಾದ ಈ ಮೂರು ವೀರಗಲ್ಲುಗಳಲ್ಲಿಯೂ ಕುಂಭದ ಚಿತ್ರ ಇರುವುದು ಇವು ಗಂಗರ ಕಾಲಕ್ಕೆ ಸೇರಿವೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಇದು ಗಂಗರ ಕಲೆಯ ವಿಶಿಷ್ಟ ಲಕ್ಷಣವಾಗಿದೆ. ಈ ವೀರಗಲ್ಲುಗಳಲ್ಲಿ ಹಸುಗಳ ಚಿತ್ರಗಳಿರುವುದರಿಂದ ಇವು ತುರುಗೋಳ್ ಕಾಲದ ವೀರಗಲ್ಲುಗಳು ಎಂದು ಶಾಸನತಜ್ಞ ಕೆ ಧನಪಾಲ್ ವಿವರಿಸಿದ್ದಾರೆ. ತುರುಗೋಳ್ ವೀರಗಲ್ಲುಗಳು ಎಂದರೆ ಗೋವುಗಳ ರಕ್ಷಣೆಗಾಗಿ ಹೋರಾಡಿ ವೀರಮರಣ ಹೊಂದಿದ ವೀರರ ಸ್ಮರಣಾರ್ಥವಾಗಿ ನಿಲ್ಲಿಸಲಾದ ಕಲ್ಲುಗಳು. ಅಂದರೆ 1000 ವರ್ಷಗಳ ಹಿಂದೆ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಗೋ ಸಂಪತ್ತನ್ನು ರಕ್ಷಿಸಿದ ಮೂವರು ವೀರರ ತ್ಯಾಗ ಮತ್ತು ಬಲಿದಾನದ ಕಥೆಯನ್ನು ಈ ಕಲ್ಲುಗಳು ಅನಾವರಣಗೊಳಿಸುತ್ತವೆ. ಇವು ಕೇವಲ ಕಲ್ಲುಗಳಲ್ಲ, ಬದಲಿಗೆ ಆ ಕಾಲದ ಧೈರ್ಯ, ಬದ್ಧತೆ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿವೆ. ಗೋವುಗಳನ್ನು ತಮ್ಮ ಆಸ್ತಿ ಎಂದು ಪರಿಗಣಿಸುತ್ತಿದ್ದ ಆ ಕಾಲದಲ್ಲಿ ಗೋ ಸಂಪತ್ತಿನ ರಕ್ಷಣೆ ಒಂದು ಮಹತ್ವದ ಕಾರ್ಯವಾಗಿತ್ತು. ಈ ವೀರಗಲ್ಲುಗಳು ಆ ವೀರರ ಶೌರ್ಯಕ್ಕೆ ಸಾಕ್ಷಿಯಾಗಿ ನಿಂತಿವೆ. ಇಂತಹ ಐತಿಹಾಸಿಕ ಆವಿಷ್ಕಾರಗಳು ನಮ್ಮ ಪೂರ್ವಜರ ಜೀವನಶೈಲಿ, ಅವರ ಆದ್ಯತೆಗಳು ಮತ್ತು ಅವರು ನಡೆಸಿದ ಹೋರಾಟಗಳ ಬಗ್ಗೆ ಅಮೂಲ್ಯ ಮಾಹಿತಿಯನ್ನು ಒದಗಿಸುತ್ತವೆ. ಈ ವೀರಗಲ್ಲುಗಳ ಪತ್ತೆಯು ಶಿಡ್ಲಘಟ್ಟ ತಾಲೂಕಿನ ಐತಿಹಾಸಿಕ ಮಹತ್ವವನ್ನು ಹೆಚ್ಚಿಸಿದೆ. ಧನ್ಯವಾದಗಳು.